ನಮಸ್ಕಾರ. ಇವತ್ತಿನ ವಿಡಿಯೋದೊಳಗೆ ನಾವು ಆಯುರ್ವೇದದ ಪ್ರಕಾರ ಇರುವಂತಹ ವಿರುದ್ಧ ಆಹಾರಗಳು ಮತ್ತು ಆಹಾರ ಪದ್ಧತಿಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಬರೋದು ಹಾಲಿನೊಂದಿಗೆ ಹುಳಿ ಪದಾರ್ಥಗಳನ್ನ ಸೇರಿಸಬಾರ್ದಂತ. ಹಾಲು ನಮ್ಗೆ ಸಿಹಿಯಾಗಿರ್ತೈತೆ, ಅಂದ್ರೆ ಅದ್ರೊಳಗೆ ಇನ್ಬಿಲ್ಟ್ ಏನಿರ್ತೈತೆ ಅಂದ್ರೆ ಸಿಹಿ ಗುಣ ಇರ್ತೈತೆ. ಅದ್ರ ಜೊತೆಗೆ ಹುಳಿ ಪದಾರ್ಥಗಳನ್ನ ಸೇರಿಸಿದಾಗ ಅದು ಒಡೆದು ಹೋಗಿ ಅದರಿಂದ ಲೈಕ್ ನಮ್ಮ ದೇಹಕ್ಕೆ ಅಭಿಸಂಧಿ ಗುಣ ಜಾಸ್ತಿ ಮಾಡುವಂಥದ್ದು ಆಗ್ತೈತಿ. ಈಗ ನಾವು ಎಕ್ಸಾಂಪಲ್ ತೊಗೋಬೋದು ಅಂತಂದ್ರೆ ಪನ್ನೀರ್ ಎಕ್ಸಾಂಪಲ್ ತೊಗೋಬೋದು. ಹಾಲಿಗೆ ಹುಳಿ ಹಿಂಡ್ತೀರಿ, ಆಮೇಲೆ ಪನ್ನೀರ್ ಪ್ರಿಪೇರ್ ಮಾಡಿರ್ತೀರಿ ಅಥವಾ ಪ್ರಿಪೇರ್ ಮಾಡಿದ್ದರೆ ಮನೆಗೆ ತಂದಿರ್ತೀರಿ. ಅದು ಕಂಟಿನ್ಯೂಸ್ ಆಗಿ ನಾವು ಪನ್ನೀರ್ ಈ ಥರ ಹಾಲಿನೊಂದಿಗೆ ಹುಳಿ ಪದಾರ್ಥ ಬೆರೆಸೋದಂಥ ಪದಾರ್ಥ ತಿನ್ನೋದ್ರಿಂದ ನಮ್ಮ ಬಾಡಿ ಒಳಗೆ ಟಾಕ್ಸಿಸಿಟಿ ಬೆಳೀತಾ ಹೋಗ್ತೈತಿ. ಟಾಕ್ಸಿಸಿಟಿ ಅಂದ್ರೆ ನಾವು ಒಂದು ರೀತಿ ಇದು ಪ್ರೋಟೀನ್ ಸೋರ್ಸ್ ಅಂತೇಳಿ ನೀವೆಲ್ಲ ತಿಂತಿರ್ಬೋದು. ಬಟ್ ಅದು ಏನಾಗ್ತಿರ್ತೈತೆ ಅಂದ್ರೆ ಅದ್ರಾಗ ಅಭಿಸಂಧಿ ಅನ್ನೋದು ಜಾಸ್ತಿ ಆಗಿರ್ತೈತಿ. ಅಂದ್ರೆ ನಮ್ಮ ಮೈಯಾಗೊಳಗೆ ಇರುವಂತಹ ಚಾನಲ್ಸನ್ನು ಅಬ್ಸ್ಟ್ರಕ್ಷನ್ ಮಾಡುವಂಥ ಕೆಲಸ ಮಾಡ್ತಿರ್ತೈತೆ ಅದು. ನೀವು ಕಂಟಿನ್ಯೂಸ್ ಆಗಿ ಅಂದ್ರೆ ಪನ್ನೀರ ಈ ಥರದ ಪದಾರ್ಥಗಳನ್ನ ತಿಂತಾ ಹೋದ್ರಂದ್ರೆ ನಿಮ್ಗೆ ಸ್ಕಿನ್ ಡಿಸೀಸಸ್ಗಳು ಬರುವಂಥ ಚಾನ್ಸಸ್ ಜಾಸ್ತಿ ಇರ್ತೈತಿ. ಸೊ ಅದಕ್ಕಾಗಿ ನಾವು ಹಾಲಿನೊಂದಿಗೆ ಹುಳಿ ಪದಾರ್ಥಗಳನ್ನ ಸೇರಿಸ್ಬಾರ್ದು. ನಿಮ್ಗೆ ಹಾಲು ತೊಗೊಳ್ಬೇಕಾಗೈತೆ, ಹಾಲು ಡೈರೆಕ್ಟಾಗಿನ ತೊಗೊಳ್ರಿ. ಹುಳಿ ಪದಾರ್ಥ ತಿನ್ನಬೇಕಾಗೈತೆ, ಹುಳಿ ಸಪ್ರೇಟಾಗಿನ ತಿನ್ನಿರಿ. ಯಾವುದೂ ಯಥೇಚ್ಛವಾಗಿ ಆಗಬಾರ್ದು. ಯಾವುದೇ ಅತಿಯಾದ್ರೆ ಅಮೃತನೂ ವಿಷ ಆಗ್ತೈತೆ. ಆ ಥರ ಇದು. ಯಾವುದೇ ಕಾರಣಕ್ಕೂ ನಾವು ಹಾಲಿನೊಂದಿಗೆ ಹುಳಿ ಪದಾರ್ಥಗಳನ್ನ ಸೇರಿಸಬಾರ್ದು. ಇನ್ನು ಎರಡನೇದಾಗಿ ನೋಡೋದಾದ್ರೆ ಹಾಲಿನೊಂದಿಗೆ ಹಣ್ಣುಗಳನ್ನು ಬೆರೆಸಬಾರ್ದು. ಇದ್ರ ಬಗ್ಗೆ ಭಾಳಷ್ಟು ಕಾಂಟ್ರವರ್ಸಿಸ್ ಅದಾವೆ. ಹಾಲಿನೊಂದಿಗೆ ಹಣ್ಣುಗಳನ್ನ ಯಾಕೆ ಬೆರೆಸಬಾರ್ದು ಅಂತಂದ್ರೆ ಆಚಾರ್ಯಗಳು ಏನಂತ ಹೇಳ್ತಾರಂದ್ರೆ, ಹಾಲು ಅಗೇನ್ ಸಿಹಿ ಗುಣ ಇರ್ತೈತಿ. ಹಣ್ಣುಗಳೊಳಗೆ ಈಗ ನೀವು ಮ್ಯಾಂಗೋ ಮಿಲ್ಕ್ ಶೇಕ ಅಥವಾ ಸ್ಟ್ರಾಬೆರಿ, ಬ್ಲೂಬೆರಿ ಮಿಲ್ಕ್ ಶೇಕ ಈ ಥರದ್ದು ಮಿಲ್ಕ್ ಶೇಕ್ಸ ಮಾರ್ಕೆಟ್ ಒಳಗೆ ಭಾಳ ಥರ ಅವೈಲೇಬಲ್ ಇರ್ತಾವೆ. ಮತ್ತು ನಮ್ಮ ಮಂದಿನೂ ಏನು ಮಾಡ್ತಾರೆ, ಮಿಲ್ಕ್ ಶೇಕ್ಸ ಅಂದ್ರೆ ಕುಡಿದ್ರೆ ಹೊಟ್ಟೆ ತುಂಬ್ತೈತಿ ಅನ್ನೋ ಒಂದು ಕಾರಣ, ಇನ್ನೊಂದು ಟೇಸ್ಟ್ ಸಲುವಾಗಿ, ಈ ಥರ ಎಲ್ಲ ರೀಸನ್ಸ್ ಇಟ್ಕೊಂಡು ಮಿಲ್ಕ್ ಶೇಕ್ನ ನೀವು ತೊಗೋತಿರ್ತೀರಿ. ಮಿಲ್ಕ್ ಶೇಕ ಏನಾಗ್ತೈತೆ ಅಂದ್ರೆ ಹಣ್ಣಿನೊಳಗಿರುವಂತಹ ಸಿಟ್ರಿಕ್ ಅಂಶ, ಹುಳಿ ಪದಾರ್ಥ ಏನಿರ್ತೈತಿ ಅದು ಹಾಲಿನೊಟ್ಟಿಗೆ ಸೇರಿ ಅಗೇನ್ ಹಾಲು ಹುಳಿ ಪದಾರ್ಥ ಸೇರಿಸ್ಬಾರ್ದು. ಹಾಲು ಹಣ್ಣು ಸೇರಿಸಿದ್ರಿ ಮತ್ತು ಅದು ಸೇಮ್ ರಿಪೀಟ್ ಆಗ್ತಾ ಹೋಗ್ತೈತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಮಿಲ್ಕ್ ಶೇಕ್ ಇದನ್ನು ಅಂದ್ರೆ ನಾವು ಏನು ಮಾಡತ್ತಿದ್ದೀವಿ ಅಂತಂದ್ರೆ ಈ ಕಡೆ ಹಣ್ಣೊಳಗಿರುವಂಥ ನ್ಯೂಟ್ರಿಷನ್ಸೂ ನಮ್ಮ ಬಾಡಿ ಒಳಗೆ ಕರೆಕ್ಟಾಗಿ ಸಿಗಾತಿಲ್ಲ, ಹಾಲಿನೊಳಗಿರುವಂಥ ಅಂಶಗಳೂ ನಮ್ಮ ಬಾಡಿಗೆ ಹೀರ್ಕೊಳಕ್ಕಾಗತ್ತಿಲ್ಲ. ಎರಡೂ ಸೇರಿ ನಾವು ಅದನ್ನು ಇನ್ನಷ್ಟು ವಿಷವಾಗಿ ಪರಿವರ್ತನೆ ಮಾಡತ್ತಿದ್ದೇವೆ. ನಾವು ಹಾಲು ಮಿಲ್ಕ್ ಶೇಕ್ ತೊಗೊಳ್ಳೋ ಬದ್ಲು ನೀವು ಹಾಲು ಸಪ್ರೇಟಾಗಿ ತೊಗೊಳ್ರಿ, ಹಾಲು ಡೈಜೆಷನ್ ಆದ್ಮೇಲೆ ಮತ್ತು ಹಣ್ಣು ಸಪ್ರೇಟಾಗಿ ತೊಗೊಳ್ರಿ. ಎರಡೂ ಮಿಕ್ಸ್ ಮಾಡಕ್ಕೆ ಹೋಗಬೇಡ್ರಿ. ಯಾವುದು ಮಿಕ್ಸ್ ಮಾಡೋದ್ರಿಂದ ಅದು ನಮ್ಮ ಬಾಡಿ ಒಳಗೆ ಡಿಸೀಸಸ್ ತರಕನ ಕಾರಣ ಆಗ್ತೈತೆ ಹೊರತು ಅದು ಉಪಯೋಗ ಆಗೋದಿಲ್ಲ. ಸೊ ಮಿಲ್ಕ್ ಶೇಕ್ ಈ ಥರ ಎಲ್ಲ ಇರುವಂತಹಗಳನ್ನು ನಾವು ಅವಾಯ್ಡ್ ಮಾಡಬೇಕಾದಷ್ಟು. ಮೂರನೇದಾಗಿ ಏನಂತ ಹೇಳ್ತಾರಂದ್ರೆ ಮೂಲಂಗಿ ಅಂತಹ ತರಕಾರಿಗಳನ್ನ ತಿಂದಮೇಲೆ ಹಾಲು ಕುಡಿಯೋದು ಸೂಕ್ತವಲ್ಲ ಅಂತ ಹೇಳ್ತಾರೆ. ಮೂಲಂಗಿ ಅಂತಹ ಅಂತಂದ್ರೆ ರೂಟ್ ಒಳಗೆ ಏನು ಬೆಳಿತಾವಲ್ಲ, ಅಂಥ ಪದಾರ್ಥಗಳನ್ನು ನಾವು ತಿಂದು ಹಾಲು ಕುಡಿಯೋದ್ರಿಂದ, ಅಂದ್ರೆ ಮೂಲಂಗಿ ಅದು ನಾವು ಆಯುರ್ವೇದ ಪ್ರಕಾರ ಏನು ಹೇಳ್ತೀವಿ ಅಂತಂದ್ರೆ ಅದು ತಿಂದ ಮೇಲ್ತ ನಮ್ಮ ಬಾಡಿ ಒಳಗೆ ಕಟು ವಿಪಾಕ ಆಗ್ತೈತಿ ಅಂತ ಹೇಳ್ತೀವಿ ನಾವು. ವಿಪಾಕ ಅಂದ್ರೆ ನಾವು ಡೈಜೆಷನ್ ಆದ್ಮೇಲೆ ಯಾವ ಫಾರ್ಮ್ ಒಳಗೆ, ವಿಪಾಕಗಳು ಮೂರು ಇರ್ತಾವೆ, ಮಧುರ ವಿಪಾಕ, ಆಮ್ಲ ವಿಪಾಕ ಮತ್ತು ಕಟು ವಿಪಾಕ ಅಂತ. ಅಂದ್ರೆ ನಾವು ತಿಂದ ಮೇಲೆ ಯಾವ ವಿಪಾಕ ಒಳಗೆ ಅದು ಪರಿವರ್ತನೆ ಆಗ್ತೈತೆ ಅದ್ರ ಮೇಲೆ ಇದು ಡಿಪೆಂಡ್ ಆಗಿರ್ತೈತೆ. ಮೂಲಂಗಿ ಅಂತ ತರಕಾರಿಗಳು ಏನಾಗ್ತಾವೆ ಅಂದ್ರೆ ಅದು ಕಟು ವಿಪಾಕವಾಗಿ ಬದಲಾವಣೆ ಆಗೋದ್ರಿಂದ, ಕಟು ಅಂತಂದ್ರೆ ಬೇಸಿಕಲಿ ನಾವು ಟ್ರಾನ್ಸ್ಲೇಟ್ ಮಾಡಿ ಹೇಳೋದಂತಂದ್ರೆ ಈಗ ಖಾರದ ರೂಪ ಒಳಗೆ ಇರ್ತೈತೆ ಅದು. ಅದನ್ನು ತಿಂದ ಮೇಲ್ತ ನಾವು ಹಾಲು ಕುಡಿಯೋದ್ರಿಂದ ಅದನ್ನು ಕೂಡ ಅದು ಅಪೋಸಿಟ್ ರಿಯಾಕ್ಷನ್ಸಿಗೆ ಕಾರಣ ಆಗ್ತೈತೆ. ಅದಕ್ಕೋಸ್ಕರ ನಾವು ಮೂಲಂಗಿ ಅಂತ ತರಕಾರಿ ತಿಂದಮೇಲೆ ಹಾಲನ್ನು ಸೇವಿಸಬಾರ್ದು. ನಾಲ್ಕನೇದು ಏನು ಹೇಳ್ತೀವಿ ಅಂತಂದ್ರೆ ಹಾಲಿನೊಂದಿಗೆ ಹುರುಳಿಕಾಳು, ಅರ್ಕ, ಸಜ್ಜೆ ಅಂತ ಧಾನ್ಯಗಳನ್ನು ನಾವು ಸೇರಿಸಬಾರ್ದು. ಇವು ಹುರುಳಿಕಾಳು ಇವೆಲ್ಲ ಹಿಂಗೆ ಏನಾಗಿರ್ತಾವೆ ಅಂತಂದ್ರೆ ಇವು ತಿಂದ ಮೇಲ್ತ ಇದ್ರದ್ದೊಳಗೆ ಏನಿರ್ತೈತೆ ಆಮ್ಲತ್ವವನ್ನು ಜಾಸ್ತಿ ಮಾಡ್ತವೆ ಮೈಯೊಳಗೆ. ಅಂದ್ರೆ ಆಮ್ಲ ವಿಪಾಕ ಆಗ್ತೈತಿ ಇದು ಡೈಜೆಷನ್ ಆದಮೇಲೆ. ಇದರೊಟ್ಟಿಗೆ ಅದಕ್ಕೆ ನಾವು ಹಾಲು ಸೇರಿಸ್ಬಾರ್ದು. ಮೇನ್ಲಿ ನೀವು ಹಾಲು ಪ್ಲೇನ್ ಹಾಲನ್ನು ಹಂಗೆ ಕಾಯಿಸ್ಬಿಟ್ಟು ಅದು ನೀವು ಕುಡಿದ್ರೆ ನಿಮ್ಮ ಬಾಡಿಗೆ ಬೆನಿಫಿಟ್ ಆಗ್ತೈತಿ. ಅಂದ್ರೆ ಔಷಧ ರೂಪೊಳಗೆ ನೀವು ಹಾಲು ತೊಗೊಂಡಂದ್ರೆ ಅದು ಯಥೇಚ್ಛವಾಗಿ ಯಾವುದ್ರೊಟ್ಟಿಗೆ ಮಿಕ್ಸ್ ಮಾಡ್ತಾ ಹೋದ್ರತ್ತಂದ್ರೆ ಯಾವುದೇ ರೀತಿಯಂಥ ಉಪಯೋಗಗಳು ಆಗೋದಿಲ್ಲ. ಇವು ಹುರುಳಿಕಾಳಾಗಿರ್ಬೋದು, ಅರ್ಕ, ಸಜ್ಜೆ ಇಂಥ ಧಾನ್ಯ ಕಾಳುಗಳಿಂದ ಏನಾಗ್ತೈತೆ ಅಂದ್ರೆ ಮೈಯೊಳಗೆ ಆಮ್ಲ ವಿಪಾಕ, ಆಮ್ಲತ್ವ ಅನ್ನೋದು ಹೆಚ್ಚಾಗಿ ಅದು ಮತ್ತು ವಿರುದ್ಧನ ಆಗ್ತೈತಿ. ಸೊ ಅದಕ್ಕಾಗಿ ನಾವು ಹಾಲಿನೊಂದಿಗೆ ಈ ಥರ ಧಾನ್ಯಗಳನ್ನು ಬೆರೆಸಿ ತಿನ್ನಕ್ಕೆ ಹೋಗ್ಬಾರ್ದು. ಇನ್ನು ಬಂದು ಜೌಗು ಪ್ರಾಣಿಗಳು ಮಾಂಸದೊಂದಿಗೆ ಉದ್ದಿನ ಬೇಳೆ ಆಯ್ತು, ಹಾಲು ಆಯ್ತು, ಜೇನುತುಪ್ಪ ಆಯ್ತು, ಮೊಳಕೆ ಕಾಳು, ಮೂಲಂಗಿ ಮತ್ತು ಬೆಲ್ಲವನ್ನು ಸೇರಿಸಿ ತಿನ್ನಬಾರ್ದು ಅಂತ, ಸೇವಿಸಬಾರ್ದು ಅಂತ ಹೇಳ್ತೀವಿ. ಜೌಗು ಪ್ರಾಣಿಗಳ ಮಾಂಸ ಅಂತಂದರೆ ಈಗ ಮಾರ್ಷಿ ಲ್ಯಾಂಡ್ ಒಳಗೆ ಏನು ಇರ್ತಾವಲ್ಲ ಎನಿಮಲ್ಸ, ಅದ್ರ ಮಾಂಸದೊಟ್ಟಿಗೆ ಇವನ್ನೆಲ್ಲ ಸೇರಿಸ್ಬಾರ್ದು ಅಂತ ಆಚಾರ್ಯಗಳು ಹೇಳ್ತಾರೆ. ಈಗ ಮೇನ್ಲಿ ಈಗ ಹಾಲು ಯಾವುದ್ರೊಟ್ಟಿಗೂ ಸೇರಿಸ್ಬಾರ್ದು. ಉದ್ದಿನ ಬೇಳೆ ಇದ್ರದ್ದು ಏನು ಆಮ್ಲತ್ವ ಜಾಸ್ತಿ ಆಗ್ತಿರ್ತೈತಿ. ಜೇನುತುಪ್ಪದ ಏನಂತಂದ್ರೆ ಕರ್ಷಣ ಎಫೆಕ್ಟ್ ಆಗಿರ್ತೈತಿ. ಸೊ ಇದರೊಟ್ಟಿಗೆ ನಾವು ಯಾವುದೇ ರೀತಿಯಾದಂಥ ಇವು ಮಾಂಸ ಪದಾರ್ಥಗಳನ್ನ ತಿಂದ ಮ್ಯಾಲಾಯ್ತು ಅಥವಾ ಇದ್ರೊಟ್ಟಿಗೆ ಸೇರಿಸಿ ಆಯಿತು ತಿನ್ನೋಕೆ ಹೋಗಬಾರ್ದು. ನೆಕ್ಸ್ಟ್ ಏನು ಬರೋದು ಅಂತಂದ್ರೆ ಮೀನು ತಿಂದ ಮ್ಯಾಲ್ತ ನಾವು ಹಾಲು ಸೇವಿಸೋದು ವಿರುದ್ಧ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಅದ್ರಾಗ ಎಸ್ಪೆಷ್ಲಿ ಅಂದ್ರೆ ಸಿಗಡಿ, ಸಿಗಡಿ ಅಂದ್ರೆ ಪ್ರಾನ್ಸ್ ಅಂತ ಏನು ಹೇಳ್ತೀವಿ ಅವು. ಅಂದ್ರೆ ಮೀನು ತಿಂದ್ಮೇಲೆ ಅಂದ್ರೆ ಈಗ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಮೀನು ಊಟ ಮಾಡಿರ್ತಾರೆ, ಆಮೇಲೆ ಮ್ಯಾಗ ಚಹಾ ಅದು ಕುಡಿತಾರೆ. ಆ ಚಹಾ ಕುಡಿದ್ರೂ ಅದರಿಂದನೂ ಸ್ಕಿನ್ ಡಿಸೀಸಸ್ ಜಾಸ್ತಿ ಎಲ್ಲ ಬರ್ತಿರ್ತಾವೆ. ಅಂದ್ರೆ ಇದು ಕೇಸಸ್ಸ ನಾವು ಯೂಶ್ವಲಿ ಕೋಸ್ಟಲ್ ಏರಿಯಾಸ್ ಒಳಗೆ ನೋಡ್ತೀವಿ. ಅಂದ್ರೆ ಮೊದಲು ಮೀನು ಊಟ ಮಾಡಿರ್ತಾರೆ ಬೆಳಿಗ್ಗೆ ಬೆಳಿಗ್ಗೆ, ಆಮೇಲೆ ಚಹಾ ಕುಡ್ದಿರ್ತಾರೆ ಅಂತ ಅನ್ಕೋರಿ. ಅದರಿಂದ ಏನಾಗ್ತೈತೆ ಅಂದ್ರೆ ಅದು ವಿರುದ್ಧನ ಆಗ್ತೈತಿ. ಮೀನು ತಿಂದ ಮೇಲ್ತ ಹಾಲು ಸೇವ್ಸಕ್ಕೆ ಹೋಗ್ಬಾರ್ದು. ಮೀನು ಉಷ್ಣತ್ವ ಜಾಸ್ತಿ ಇರ್ತೈತಿ, ಅದ್ರೊಳಗೂ ಹಾಲಿಗೆ ವಿರುದ್ಧ ಆದಂಥ ಗುಣಗಳು ಇರ್ತಾವೆ. ಅದಕ್ಕೋಸ್ಕರ ನಾವು ಮೀನು ತಿಂದ್ಮೇಲೆ ಹಾಲನ್ನು ಸೇವಿಸ್ಬಾರ್ದು. ಅದು ಎನಿ ಫಾರ್ಮ್ ಒಳಗಾಗಿರ್ಬೋದು, ಚಹಾ ರೂಪ ಒಳಗಿರ್ಬೋದು, ಕಾಫಿ ರೂಪ ಒಳಗಿರ್ಬೋದು, ಯಾವುದೇ ರೂಪ ಒಳಗೂ ಹಾಲನ್ನು ಸೇವ್ಸಕ್ಕೆ ಹೋಗಬಾರ್ದು. ಎಸ್ಪೆಸ್ಲಿ ನಮ್ಗೆ ಜಲ್ದಿ ರಿಯಾಕ್ಷನ್ ಗೊತ್ತಾಗೋದಂದ್ರೆ ಈಗ ಪ್ರಾನ್ಸ್ ಅದು ತಿಂದ್ಮೇಲೆ ಯಾರು ಹಿಂಗೆಲ್ಲ ಕಂಟಿನ್ಯೂಸ್ ಆಗಿ ಹಾಲನ್ನು ಸೇವಿಸಿರ್ತಾರೋ ಅಥವಾ ಟೀ ಕಾಫಿ ಕುಡಿತಿರ್ತಾರೋ ಅವ್ರೊಳಗೆ ನಾವು ಸ್ಕಿನ್ ಡಿಸೀಸಸ ಭಾಳ ಜಲ್ದಿನೇ ನಾವು ಫೈಂಡ್ ಔಟ್ ಮಾಡ್ಬೋದು. ಅಂದ್ರೆ ನಮಗೆ ಗೊತ್ತಾಗ್ತೈತಿ, ಅಂದರೆ ಇದು ಇದೇ ರೀಸನ್ಗೆನ ಆಗೈತಿ ಅಂತ. ಕೆಲವೊಂದು ಕೇಸಸ್ ಒಳಗೆ ಏನಾಗ್ತೈತಿ ಅಂದರೆ ಯಾಕೆ ಆಗತೈತಿ ಅಂತಲೇ ಗೊತ್ತಾಗ್ತಿರಲ್ಲ. ಹಂಗೆ ನಾವು ಡೈಲಿ ಮಾಡುವಂಥ ಸಣ್ಣ ಸಣ್ಣ ಮಿಸ್ಟೇಕ್ಗಳಿಂದ ನಮಗೆ ಆರೋಗ್ಯ ಒಳಗೆ ತುಂಬ ಪರಿಣಾಮ ಬೀರುವಂಥ ಆಗಿರ್ತೈತಿ. ಅಂದರೆ ಇವು ವಿರುದ್ಧ ಆಹಾರ ಪದ್ಧತಿಗಳಿಂದ ಭಾಳ ಸ್ಕಿನ್ ಡಿಸೀಸಸ್ ಅಂತ ಅಷ್ಟೇ ಅಲ್ಲ, ಭಾಳಷ್ಟು ಡಿಸೀಸಸ್ಗಳು ಅದಾವೆ. ಅದನ್ನು ಆಚಾರ್ಯಗಳು ಆವಾಗ ಮೆನ್ಷನ್ ಮಾಡ್ಯಾರು. ಸೊ ಆದಷ್ಟು ನಾವು ಏನೇನು ವಿರುದ್ಧ ಆಹಾರಗಳು ಹೇಳ್ಯಾರಲ್ಲ ಅವನ್ನ ಆದಷ್ಟು ಅವಾಯ್ಡ್ ಮಾಡೋಕೆ ಟ್ರೈ ಮಾಡಿ ಒಳ್ಳೆಯ ಫುಡ್ಡನ್ನು, ಅಂದರೆ ಫುಡ್ಡೆಲ್ಲನೂ ಒಳ್ಳೇದನ, ಅಂದರೆ ಏನು ಕಂಬೈನ್ ಏನು ಮಾಡ್ತೀವಲ್ಲ, ಕಂಬೈನ್ ಮಾಡಿದ್ಮೇಲೆ ಅದು ವಿಷವಾಗಿ ಪರಿವರ್ತನೆ ಆಗ್ತೈತೆ. ಸೊ ಯಾವುದ್ರ ಜೊತೆ ಒಟ್ಟಿಗೆ ಏನನ್ನು ಬೆರೆಸ್ಕೊಂಡು ತಿನ್ನಬಾರ್ದು ಅನ್ನೋದು ನಮಗೆ ಲಕ್ಷ್ಯ ಒಳಗಿರಬೇಕು. ನಮ್ಗೆ ಅಂದರೆ ಟೇಸ್ಟ್ ಚಲೋ ಹತ್ಬೋದು, ಬಟ್ ಆ ಕ್ಷಣಿಕವಾಗಿರ್ತೈತೆ, ಅದರಿಂದ ಆಗುವಂಥ ಪರಿಣಾಮಗಳು ಭಾಳ ವಿಪರೀತವಾಗಿರ್ತವೆ. ಸೊ ಅದನ್ನೆಲ್ಲ ತಲೆಯೊಳಗೆ ಇಟ್ಕೊಂಡು ಕರೆಕ್ಟಾಗಿ ನಾವು ಆಹಾರವನ್ನು ಸೇವನೆ ಮಾಡಬೇಕು. ಇನ್ನು ಇದು ಬಂದು ಆಚಾರ್ಯಗಳು ಮೆನ್ಷನ್ ಮಾಡಿರುವಂತಹ ಶ್ಲೋಕ.